ಯಾಸಿನ್ ಕಿತ್ತೂರ್ ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್.
ಬಸ್ ಫ್ರೀ ಆದ ಮೇಲೆ ಮಹಿಳಾ ಪ್ರಯಾಣಿಕರ ಸಂಖ್ಯೆಯೂ ಹೆಚ್ಚಾಯಿತು. ಇದಕ್ಕೆ ಸಂಬಂಧಿಸಿದಂತೆ ಬಸ್ಸಿನಲ್ಲಿ ಕಳ್ಳರ ಹಾವಳಿಯೂ ಹೆಚ್ಚಾಯಿತು. ಇದನ್ನು ಮನಗಂಡು ಕಾಗವಾಡ ಪೊಲೀಸ್ ಠಾಣೆಯ ಪಿ ಎಸ್ ಐ ಮೇಡಮ್ರವರು ಪ್ರಯಾಣಿಕರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ ಸ್ವತಃ ಬಸ್ ನಿಲ್ದಾಣಕ್ಕೆ ಬಂದು ಪ್ರಯಾಣಿಕರಿಗೆ ಕೆಲ ಮುನ್ಸೂಚನೆಯ ಮಾತುಗಳನ್ನು ಅವರ ಗಮನಕ್ಕೆ ತಂದರು. ಅವರಿಗೆ ನಮ್ಮ hay Malaprabha ಯೂಟ್ಯೂಬ್ ಪರವಾಗಿ ಧನ್ಯವಾದ.
ಕಂಡಕ್ಟ್ರ ತಕ್ಷಣ ಏನ್ರ ಬರ್ದಿರ್ತಾರ, ಅದೇ ಪೋಸ್ಟರ್ ಅಂಟಿಸಿರ್ತಾರ, ಒಂದ್ ಸ್ವಲ್ಪ ಓದ್ಬೇಕು. ಹಾ, ಓದಿದ್ರೆ ನಿಮ್ಗೂ ಒಳ್ಳೇದು. ಆಯ್ತಮ್ಮ, ಯಾಕೆ ಹೇಳತ್ತೀನಂದ್ರ ಬಸ್ ಒಳಗ ಏನ್ ಮಾಡತ್ತಾರ, ಆ, ಈ ತರ ಫ್ಯಾಮಿಲಿ ತರ ಆಕ್ಟಿಂಗ್ ಮಾಡ್ಕೊಂಡ್ ಬರ್ತಾರ. ಗಂಡ್ ಮಕ್ಳು ಹೆಣ್ಮಕ್ಳು ಇರ್ತಾರ, ಎರಡ್ ಮಕ್ಳು ಇರ್ತಾವ, ಎಲ್ಲಾ ಇರ್ತಾವ. ನೀವು ಬಸ್ ಹತ್ತುವಾಗ ಇಳಿಯುವಾಗ ಏನ್ ಮಾಡ್ತಾರ, ನಿಮ್ ಪಕ್ಕಕ್ ಬಂದಂಗ್ ಮಾಡ್ತಾರ, ನಿಮ್ ಹೆಲ್ಪ್ ಮಾಡಿದಂಗ್ ಮಾಡ್ತಾರ. ಕೂಡ ನಿಮ್ ಬ್ಯಾಗ್ನ ಹೆಲ್ಪ್ ಮಾಡ್ತೀನಿ, ಹತ್ ನೀ ಕೊಡ್ತೀನಿ ತಂಗಿ ನಾನು ಅಂತಾರ. ಹತ್ತಿದ ಮ್ಯಾಗ ಜಲ್ದಿ ನಿಮ್ ಕೈಯಾಗ ಏನಾದ್ರು ಬಂಗಾರ ಇಟ್ಕೊಂಡಿರ್ತೀರಿ, ಫಂಕ್ಷನ್ ಹೋಗಿರ್ತೀರಿ, ಸೇಫ್ ಆಗಿ ಬ್ಯಾಗ್ನ ಇಟ್ಕೊಂಡು ಹೋಗಿ ಹೋಗ್ತಿರ್ತೀರಿ, ಅದು ಕೂಡ ಸೇಫ್ ಅಲ್ಲ. ನಿಮ್ ಪಕ್ಕ ನಿಮ್ ಲಗೇಜ್ ನಿಮ್ ಕೈಯಾಗಿರ್ಬೇಕು. ಮತ್ತೆ ಆಭರಣಗಳನ್ನ ಹಾಕೊಂಡ್ ಓಡಾಡ್ಬೇಕಂದ್ರೆ ಸ್ವಲ್ಪ ಹುಷಾರಾಗಿ ಹಾಕೋರಿ. ಹಾ, ನಿಮ್ ನಿಮ್ ಬಂಗಾರ ಕೈ ಹಾಕಿ ನಿಮ್ ಬಂಗಾರ ದುಡ್ಡ ಮೊಬೈಲ್ ತಕೊಂಡ್ಬಿಡ್ತಾರ. ಆಮೇಲೆ ಇನ್ನೊಂದು ಸಣ್ಣ ಕೂಸು ಬರ್ತಾರ, ಪ್ರೆಗ್ನೆಂಟ್ ವುಮೆನ್ಸ್ ಇರ್ತಾರ, ಒಂದೆರಡು ಲಗೇಜ್ ಇರ್ತಾವ, ಬಸ್ ಹತ್ತಿರ್ತಾರ, ಯಾರೋ ಒಂದಿಬ್ರು ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು, ಏ ತಂಗಿ ಹೆಲ್ಪ್ ಮಾಡ್ತೀನಿ ನಿನಗೆ ಬಸ್ ನೀ ಹತ್ ಮೊದಲ, ಆಮೇಲೆ ನೀನು ಒಳಗ್ ಹೋದ್ಮ್ಯಾಗ ಕೊಡ್ತೀವಿ ಅಂತ ಹೇಳ್ತಾರ. ಅವರೇ ಚೋರ್ ಇರ್ತಾರ. ಯಾವುದೇ ಕಾರಣಕ್ಕೂ ಯಾರ ಕೈಯಾಗೂ ನಿಮ್ಮ ಬ್ಯಾಗ ಕೊಡಕೂಡದು. ಬಾಳ ನಿಮ್ಗೆ ಹೆಲ್ಪ್ ಬೇಕಾಗಿತ್ತಂದ್ರೆ ಕಂಡಕ್ಟರ್ ಹೇಳ್ರಿ, ಡ್ರೈವರ್ ಹೇಳ್ರಿ, ಇನ್ನೊಂದ್ ನಿಮಿಷ ಬಸ್ ನಿಲ್ಲಿಸ್ ಅಂತ ಹೇಳ್ರಿ, ಕಂಡಕ್ಟರ್ ಅವ್ರಿಗೆ ಹೇಳ್ರಿ, ನನ್ ಬ್ಯಾಗ್ ಸ್ವಲ್ಪ ಹಿಡ್ಕೊರಿ ಅಥವಾ ನನ್ ಮಗು ಹಿಡ್ಕೊಂಡು ನಾ ಹತ್ತೀನಿ ಅಂತ ಹೇಳ್ರಿ. ಆದ್ರೆ ಯಾರು ಬೇರೆ ಯಾರ ಸಿವಿಲಿಯನ್ ಕೈಯಾಗ ನಿಮ್ ಬ್ಯಾಗ ನಿಮ್ ಮಕ್ಕಳನ್ನ ಕೊಡ್ಲಿಕ್ಕೆ ಹೋಗ್ಬಾರ್ದು. ಆಯ್ತಾ? ನೀವ್ ಅನ್ಬೋದು ಆ ಬಟ್ಟಿ ಬ್ಯಾಗ್ ಐತಿ ಅಂತ ಹೇಳಿ. ಬಟ್ಟಿ ಬ್ಯಾಗ್ನ ಒಂದಿಷ್ಟು ದುಡ್ಡು ಒಂದಿಷ್ಟು ಏನಾರ ಬಂಗಾರ ಇಟ್ಕೊಂಡಿರ್ತೀರಿ, ಎಲ್ಲ ಫಂಕ್ಷನ್ ಹೋಗಿರ್ತೀರಿ, ಆ ಫಂಕ್ಷನ್ ಹೋದ್ಮ್ಯಾಗ ನಾವ್ ಹಾಕೊಳ್ಳೋ ಇಲ್ಲ ಹಾಕೊಂಡು ಹೋದ್ರೆ ದಾರ್ಯಾಗ ಯಾರು ಕಸ್ಕೋತಾರ ಅಂತೇಳಿ ನೀವು ಸೇಫ್ ಆಗಿ ಇಟ್ಕೊಂಡ್ ಹೊಂಟಂತ ನೀವ್ ಅನ್ಕೊಂಡಿರ್ತೀರಿ, ಅದನ್ನು ಕೂಡ ಸೇಫ್ ಅಲ್ಲ. ಸೇಫ್ ಆಗಿ ಹೋಗ್ಬೇಕಂತಂದ್ರೆ ನಿಮ್ ಬ್ಯಾಗ್ ನೀವ್ ಯಾರಿಗೆ ಕೊಡುವಂಗಿಲ್ಲ. ಬಸ್ ಮ್ಯಾಗ ಕೂತಾಗ ಕೂಡ ನಿಮ್ ತೊಡಿ ಮ್ಯಾಗಿಂದ ಬಿಟ್ಟು ಸೈಡ್ ಕೊಡುವಂಗಿಲ್ಲ. ಕಾಲಾಗ ಬಿಡ್ಬೇಡ್ರಿ. ಕಾಲಾಗ ಇಟ್ಟು ನೀಟಾಗಿ ನಿಮ್ಮ ಆ, ನಿಮ್ ಕೈ- ಕಾಲೊಳಗ ನಿಮ್ ಕೈಗೆ ನಿಮ್ ಕಣ್ಣಿಗೆ ನಜರಿಗೆ ಕಾಣುವಂಗ ಇಟ್ಕೋಬೇಕು. ಅದನ್ನ ಇಲ್ಲೆಲ್ಲ ಮ್ಯಾಗ ಇಟ್ರ, ಇಲ್ಲೆಲ್ಲ ಕೆಳಗಿಟ್ರ ಅಥವಾ ಹಿಡ್ಕೋರಿ ಅಂತ ಯಾರ ಕೈ ಕೊಟ್ರ ಪಕ್ಕಾ ನೀವು ಮೋಸಕ್ಕೆ ಹೋಗ್ತೀರಿ. ಹಿಂಗಾಗಿ ಯಾವುದೇ ಕಾರಣಕ್ಕೂ ಯಾರಿಗೆ ಬ್ಯಾಗ್ ಕೊಡ್ಬೇಡ್ರಿ. ಬಂಗಾರ ಆಭರಣಗಳನ್ನ.
ಹಾಕೊಂಡು ತಿರ್ಗಾಡ್ತಿರ್ತಾರ. ಅದಕ್ಕೆ ಸ್ವಲ್ಪ ಹುಷಾರಾಗಿ ಜಾಗ್ರತೆಯಾಗಿ ಫ್ಯಾಮಿಲಿ ಹಾ ಫ್ಯಾಮಿಲಿ ಅನ್ನಂಗಿಲ್ಲ. ಹಾ ಪಕ್ಕ ಒಂದು ಫ್ರಾಡ್ ಟೀಮ್ ಇರ್ತದ ಅದು. ಅವಾಗ ಹಂಗೇನ್ ನಿಮ್ ಯಾರ ಮೇಲೆ ಡೌಟ್ ಬಂದ್ರೆ ಇಮಿಡಿಯೇಟ್ ಆಗಿ ನಮ್ಗೆ ಒನ್ ಒನ್ ಟು ಫೋನ್ ಮಾಡಿ ಅಥವಾ ಸ್ಟೇಷನ್ ಕಾಲ್ ಮಾಡಿ ಯಾರಿಗೆ ಕಾಲ್ ಮಾಡಿ ನಾವು ಅಟೆಂಡ್ ಮಾಡ್ತೀವಿ. ಬಂದು ಅವ್ರು ತಗೊಂಡೋಗಿ ಎನ್ಕ್ವೈರಿ ಮಾಡ್ತೀವಿ. ಪಕ್ಕ ಇಲ್ಲಿ ಬಸ್ ಹಾದು ಹೋಗೋ ಬಸ್ ಮೇಲೆ ಪಕ್ಕದ ಒಬ್ರು ಇರ್ತಾರ. ಹಾ, ಬಹಳಷ್ಟು ಮಂದಿ ಮೋಸ ಹೋಗ್ತಾ ಇದಾರ. ನಮ್ಮ ಕೆಲಸ.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.